Hi hello ಎಲ್ಲರಿಗೂ ನಮಸ್ಕಾರ, welcome back to the channel. So ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ flight ಟಿಕೆಟ್ಗಳನ್ನು ಬುಕ್ ಮಾಡುವಾಗ ನಾವು ನೇಮ್ಗಳನ್ನು ಯಾವ ರೀತಿ ಎಂಟ್ರ್ ಮಾಡೋದು, ಫಸ್ಟ್ ಟೈಮ್ ಎಂಟ್ರ್ ಮಾಡೋದಕ್ಕೆ, ಲಾಸ್ಟ್ ಟೈಮ್ ಎಂಟ್ರ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಒಂದಿಷ್ಟು ಜನ ಕಮೆಂಟ್ ಮಾಡ್ತಾ ಇದ್ರಿ, ಕೇಳ್ತಾ ಇದ್ರಿ. ಸೊ ತುಂಬ ಡೌಟ್ ಇರ್ತಿತ್ತು flight ಟಿಕೆಟನ್ನು ಬುಕ್ ಮಾಡುವಾಗ ನೇಮ್ಗಳನ್ನು ಎಂಟ್ರ್ ಮಾಡೋದು. ಆ ಒಂದು ನೇಮನ್ನು ಎಂಟ್ರ್ ಮಾಡೋದನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ಕನ್ಫ್ಯೂಷನ್ ಡೌಟ್ಸನ್ನು ಕ್ಲಿಯರ್ ಮಾಡ್ತಾ ಹೋಗ್ತೀನಿ. ಸೊ ದಯವಿಟ್ಟು ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ. ಮತ್ತು ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ಲ ಕೂಡ ಕ್ಲಿಕ್ ಮಾಡಿ. ಸೊ ಈ ವಿಡಿಯೋ ಇಷ್ಟ ಆದರೆ, ಈ ಒಂದು ಇನ್ಫಾರ್ಮೇಷನ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ. ಏನಕ್ಕಪ್ಪ ಅಂದರೆ ನನ್ನ ಉದ್ದೇಶ ಬಂದ್ಬಿಟ್ಟು ಎಲ್ಲರೂ ಒಂದು ಬಾರಿ ಆದರೂ ವಿಮಾನದಲ್ಲಿ ಪ್ರಯಾಣ ಮಾಡಬೇಕು ಅಂತೇಳ್ಬಿಟ್ಟು flight ಜರ್ನಿಗಳ ಬಗ್ಗೆ, flight ಟಿಕೆಟ್ಗಳನ್ನು ಬುಕ್ ಮಾಡೋದ್ರ ಬಗ್ಗೆ ವಿಡಿಯೋಗಳನ್ನು ಮಾಡ್ತಾ ಇರ್ತೀನಿ. ಸೊ ಹಾಗಾಗಿ ನಾನು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ. ಮತ್ತು ಇನ್ನೊಂದು ಮೇಜರ್ ಒಂದು ಡೌಟ್ಸ್ ಏನಪ್ಪ ನಮ್ಮ ಜನಕ್ಕೆ ಅಂತಂದರೆ, ಸೊ ನಮಗೆ ಪಾಸ್ಪೋರ್ಟ್ ಬೇಕಾ ನಾವು ಫ್ಲೈಟಲ್ಲಿ ಹೋಗಲಿಕ್ಕೆ ಅನ್ನೋದೊಂದು ಕ್ವಶನ್ ಯಾವಾಗಲೂ ಕೇಳ್ತಾ ಇರ್ತೀರಾ. ಪಾಸ್ಪೋರ್ಟ್ ಇದ್ದರೆ ಅಷ್ಟೇ ಫ್ಲೈಟಲ್ಲಿ ಹೋಗೋಕ್ಕಾಗೋದು ಅಂತೇಳ್ಬಿಟ್ಟು ಆ ಥರ ಏನಿಲ್ಲ. ಸೊ ನೀವು ನಮ್ಮ ದೇಶದೊಳಗಡೆ ಅಂದರೆ ಇಂಡಿಯಾದೊಳಗಡೆ ನೀವು ಟ್ರಾವೆಲ್ ಮಾಡ್ತಾ ಇದ್ದೀರಪ್ಪ ಅಂದರೆ ಜಸ್ಟ್ ಆಧಾರ್ ಕಾರ್ಡ್ ಸಾಕು. Aadhaar card, PAN card, voter I D, so ಯಾವ್ದಾರ ಒಂದು ಆಧಾರ್ ಕಾರ್ಡ್ ಇದ್ದರೆ ಸಾಕು, ನಮ್ಮ ದೇಶದೊಳಗಡೆ ನಾವು ವಿಮಾನದಲ್ಲಿ ಎಲ್ಲಿಗೆ ಬೇಕಾದ್ರೂ ಹೋಗ್ಬೋದು. ಪಾಸ್ಪೋರ್ಟ್ ನಮಗೆ ಯಾವಾಗ ಬೇಕಪ್ಪ ಅಂತಂದರೆ ನಾವು ಇಂಟರ್ನ್ಯಾಷನಲ್ ಟ್ರಾವೆಲ್ ಮಾಡ್ತೀವಿ ಅಂತಂದರೆ, ಅಂದರೆ ನಮ್ಮ ದೇಶ ಬಿಟ್ಟು ನಾವು ಬೇರೆ ದೇಶಕ್ಕೆ ಹೋಗ್ತೀವಿ ಅಂದ್ರೆ ಮಾತ್ರ ಪಾಸ್ಪೋರ್ಟ್ ಅವಶ್ಯಕತೆ ಇರುತ್ತೆ. ಜಸ್ಟ್ ಆಧಾರ್ ಕಾರ್ಡ್ ಸಾಕು ನಾವು ವಿಮಾನದಲ್ಲಿ ಹೋಗಲಿಕ್ಕೆ, ನಮ್ಮ ದೇಶದೊಳಗಡೆ ನಾವು ಫ್ಲೈಟಲ್ಲಿ ಜರ್ನಿ ಮಾಡಲಿಕ್ಕೆ ಜಸ್ಟ್ ಆಧಾರ್ ಕಾರ್ಡು ಅಥವಾ PAN card, voter I D ಯಾವುದಿದ್ರೂ ನಿಮಗೆ ನಮ್ಮ ದೇಶದಲ್ಲಿ ನಾವು ವಿಮಾನದಲ್ಲಿ ಪ್ರಯಾಣ ಮಾಡ್ಬೋದು. ಪಾಸ್ಪೋರ್ಟ್ ಅವಶ್ಯಕತೆ ಏನಕ್ಕೆ ಯಾವಾಗ ಬೇಕು ಅಂತಂದರೆ ನಮ್ಮ ದೇಶ ಬಿಟ್ಟು ನಾವು ಬೇರೆ ದೇಶಕ್ಕೆ ಹೋಗ್ತೀವಪ್ಪ ಅಂತಂದರೆ ನಮಗೆ ಪಾಸ್ಪೋರ್ಟ್ ಅವಶ್ಯಕತೆ ಇರುತ್ತೆ. ಸೊ ಇದ್ರ ಬಗ್ಗೆ ಒಂದು ಡೀಟೇಲ್ ವಿಡಿಯೋ ಮಾಡ್ತೀನಿ ನೆಕ್ಸ್ಟ್ ನಾನು. ಆ ಪಾಸ್ಪೋರ್ಟ್ ಅಪ್ಲೈ ಮಾಡೋದಕ್ಕೆ, ಆ ಪಾಸ್ಪೋರ್ಟ್ನ ತೊಗೊಳೋದಕ್ಕೆ, ವೀಸಾ ಬಗ್ಗೆ ತುಂಬ ಜನ ಕೇಳ್ತಾ ಇದ್ರಿ. ನೆಕ್ಸ್ಟು ಮುಂದಿನ ಬರೋ ವಿಡಿಯೋಗಳಲ್ಲಿ ನಾನು ಪಾಸ್ಪೋರ್ಟ್ ಮತ್ತು ವೀಸಾ ಬಗ್ಗೆ ವಿಡಿಯೋ ಮಾಡ್ತೀನಿ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಸೊ ನೇಮ್ಗಳನ್ನು ಎಂಟ್ರಿ ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಇವಾಗ ನಾನು ನನ್ನ ಲ್ಯಾಪ್ಟಾಪಲ್ಲಿ ಹಾಗೆ ಡಮ್ಮಿ ಒಂದು flight ಟಿಕೆಟನ್ನು ಸರ್ಚ್ ಮಾಡಿ ನಿಮಗೆ ನೇಮ್ಗಳನ್ನ ಎಂಟ್ರಿ ಮಾಡೋದು ತೋರಿಸ್ತಾ ಹೋಗ್ತೀನಿ. ಸೊ ಈಗ ಮಧ್ಯದಾಗಿ ನಾನು ನನ್ನ ಕ್ರೋಮ್ ಬ್ರೌಸರ್ ಓಪನ್ ಮಾಡಿಕೊಂಡು ಸ್ಕೈ ಸ್ಕ್ಯಾನರ್ ಅಪ್ಲಿಕೇಶನ್ನ ಓಪನ್ ಮಾಡ್ಕೊತಾ ಇದ್ದೀನಿ. ಹೌದು, ಸೊ ನಾನೀಗ ಹಾಗೆ ಫ್ರಮ್ ಬೆಂಗಳೂರಿಂದ ಹೈದ್ರಾಬಾದ್ಗೆ ಸುಮ್ಮನೆ ಸರ್ಚ್ ಮಾಡ್ತೀನಿ flight ಟಿಕೆಟನ್ನು. ಒಂದು ಯಾವುದೋ ಎಕ್ಸಾಂಪಲ್ ಇದು, ನೇಮ್ ಎಂಟರ್ ಮಾಡ್ಲಿಕ್ಕೆ ಅಷ್ಟೇ. ಸೊ ಬೆಂಗಳೂರಿಂದ ಹೈದ್ರಾಬಾದ್ ಸೆಲೆಕ್ಟ್ ಮಾಡ್ಕೊತಿದ್ದೀನಿ, ಡಿಪಾರ್ಚರ್ ಡೇಟ್ ಯಾವುದೋ ಒಂದು ಡೇಟ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಜೊತೆಗೆ ಇಲ್ಲಿ ಟ್ರಾವೆಲ್ಸನ್ನು ನಾನು ಸೆಲೆಕ್ಟ್ ಮಾಡ್ತೀನಿ. ಸೊ ಅಡಲ್ಟ್ನ ನಾನು ಒಬ್ಬರನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ, ಚಿಲ್ಡ್ರನ್ಸನ್ನು ಒಂದು ಒಬ್ಬರನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಸುಮ್ಮನೆ ಒಂದು ಏಜ್ ಒಂದು ಐದು ವರ್ಷ ಹಾಕ್ತೀನಿ. ಜಸ್ಟ್ ಎಕ್ಸಾಂಪಲ್ ಇದು. ಅಡಲ್ಟ್ಸ್ ಮತ್ತು ಚಿಲ್ಡ್ರನ್ಸ್ ನೇಮ್ಗಳನ್ನು ಯಾವ ರೀತಿ ಎಂಟರ್ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಸುಮ್ಮನೆ ಹಾಗೆ ನಾನು ಬೆಂಗಳೂರಿಂದ ಹೈದ್ರಾಬಾದಿಗೆ ಸರ್ಚ್ ಮಾಡ್ತೀನಿ, ಒಂದು ಫ್ಲೈಟ್ನ ಸೆಲೆಕ್ಟ್ ಮಾಡ್ತೀನಿ. ಹಾಗೆ ಒಂದು ಡಮ್ಮಿ ನಿಮಗೆ ತೋರಿಸ್ಲಿಕ್ಕೋಸ್ಕರ, ನೇಮ್ಗಳನ್ನ ಎಂಟರ್ ಮಾಡೋದಕ್ಕೆ ತೋರಿಸ್ಲಿಕ್ಕೋಸ್ಕರ ನೀವು ಬೆಂಗಳೂರು ಹೈದ್ರಾಬಾದ್ ಫ್ಲೈಟನ್ನು ಸರ್ಚ್ ಮಾಡಿದಾಗ ನಿಮಗೆ ಈ ರೀತಿ ವೆಬ್ಸೈಟ್ಗಳು ತುಂಬ ಬರ್ತವೆ. ಸೊ ಯಾವುದೇ ವೆಬ್ಸೈಟಿಗೆ ಹೋದ್ರೂ ಆ ನೇಮು ಮತ್ತು ಕೇಳೋದನ್ನೆಲ್ಲ ಕಾಮನ್ ಆಗಿರುತ್ತೆ. ಸುಮ್ಮನೆ ಯಾವುದೋ ನಾನು ಈಗ ಯಾಪಿ ಫೇರ್ಸ್ ಮುಖಾಂತರ ನಾನು ನಿಮಗೆ flight ಟಿಕೆಟ್ನ ನೇಮ್ಗಳನ್ನ ಎಂಟರ್ ಮಾಡೋದು ಹೇಗಪ್ಪ ಅಂತ ತೋರಿಸ್ತೀನಿ. ಸೊ ನೀವು ಒಂದು ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡಿದ್ರ ಮೇಲೆ ನಿಮಗೆ ಇಲ್ಲಿ ಗಮನಿಸ್ಬೋದು. ಸೊ ಫಸ್ಟು ಕಾಂಟ್ಯಾಕ್ಟ್ ಇನ್ಫಾರ್ಮೇಷನ್ ಕೇಳುತ್ತೆ, ನೇಮು, ಮೊಬೈಲ್ ನಂಬರ್ ಹಾಕ್ತೀರಾ, ಅದು ಓಕೆ. ಇಲ್ಲಿ ನೋಡಿದೆ ಟ್ರಾವೆಲ್ಸ್ ಡೀಟೇಲ್ಸ್ ಅಂತ ಇದೆಯಲ್ಲ ಇಲ್ಲಿ, ಆಮೇಲೆ ನೋಡ್ಬೋದು ಇಲ್ಲಿ enter travel details, name must be entered as shown on passport or I D proof. ಅಂದರೆ ಇಲ್ಲಿ ಪಾಸ್ಪೋರ್ಟ್ ಇದೆ ಅಂತ ಹೇಳ್ಬಿಟ್ಟು ನೀವು ಕನ್ಫ್ಯೂಸ್ ಆಗ್ಬಿಟ್ರಿ, ಪಾಸ್ಪೋರ್ಟ್ ಬೇಕಾ ಅಂತ ಹೇಳ್ಬಿಟ್ಟು. ಇಲ್ಲ, ನಾವು ಡೊಮೆಸ್ಟಿಕ್ ಅವಾಗಲೇ ಹೇಳಿದಾಗೆ ನಾವು ನಮ್ಮ ದೇಶದೊಳಗಡೆ ಹೋಗ್ತಾ ಇದ್ದರೆ ಆಧಾರ್ ಕಾರ್ಡ್ ಸಾಕು, I D proof as per government I D card, Aadhaar card PAN ಕಾರ್ಡಲ್ಲಿ ಹೇಗಿರುತ್ತೋ ಆ ರೀತಿ ನೇಮ್ಗಳನ್ನು ನೀವು ಇಲ್ಲಿ ಎಂಟರ್ ಮಾಡಬೇಕು. ಸೊ ಇಲ್ಲಿ ಅಡಲ್ಟ್ಸನ್ನು ನಾವು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಲ್ವಾ. ಸೊ ಗಂಡ್ಮಗ ಹೋಗ್ತಿದ್ರೆ ಮಿಸ್ಟರ್ ಆಗಿರ್ತಾರೆ, ಮಿಸ್ಟರ್ನ ಸೆಲೆಕ್ಟ್ ಮಾಡ್ಕೋಬೇಕು. ಒಂದೊಂದು ವೆಬ್ಸೈಟಲ್ಲಿ ಯಾವ ರೀತಿ ಕೇಳುತ್ತಪ್ಪ ಅಂತಂದರೆ ಮೇಲ್ ಫಿಮೇಲ್ ಕೇಳುತ್ತೆ, ಅವಾಗ ಕನ್ಫ್ಯೂಷನ್ ಇರಲ್ಲ. ಗಂಡು ಮಗಾಗಿದ್ರೆ ಮೇಲ್ ಹಾಕ್ತೀವಿ, ಹೆಣ್ಮಗಳಾಗಿದ್ದರೆ ಫಿಮೇಲ್ ಹಾಕ್ತೀವಿ. ಸೊ ಒಂದೊಂದು ಸರಿ ಜಾಸ್ತಿ ಮಿಸ್ಟರ್ ಈ ಥರನೇ ಇರುತ್ತೆ, ಹಾಗಾಗಿ ನಾನು ಇದನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ, ಮಿಸ್ಟರ್ನ ಸೆಲೆಕ್ಟ್ ಮಾಡ್ಕೊತಿದ್ದೀನಿ ಗಂಡು ಮಗ ಆದರೆ. ಮತ್ತು ನಾವು ಹೆಣ್ಮಗಳು ಟ್ರಾವೆಲ್ ಮಾಡ್ತಾ ಇದ್ದರೆ ಮಿಸ್ ಎಮ್ ಆರ್ ಎಸ್ ಅಂತ ಇದೆಯಲ್ಲ, ಇದನ್ನು ಸೆಲೆಕ್ಟ್ ಮಾಡ್ತೀವಿ. ಎಮ್ ಆರ್ ಎಸ್ ಮಿಸ್ಸಸ್ ಎರಡು ಸೆಲೆಕ್ಟ್ ಮಾಡ್ಕೋಬೋದು. ಎಮ್ ಆರ್ ಎಸ್ ಅಂತ ಇದೆಯಲ್ಲ, ಇದು ಬಂದುಬಿಟ್ಟು ಮದುವೆ ಆಗಿರೋರು ಸ್ವಲ್ಪ ಅಡಲ್ಟ್ಸ್ ಆಗಿರ್ತಾರಲ್ಲ ಅವ್ರನ್ನ ಸೆಲೆಕ್ಟ್ ಮಾಡ್ತಾರೆ. ಮತ್ತು ಈಗ ಹದಿನೈದು ವರ್ಷ ಹದಿನಾರು ವರ್ಷ ಇದ್ದರೆ ಅವರು ಎಮ್ ಎಸ್ನ ಸೆಲೆಕ್ಟ್ ಮಾಡ್ಕೋಬೋದು, ಮಿಸ್ಸಸ್ ಅಂತ ಸೆಲೆಕ್ಟ್ ಮಾಡ್ಕೋಬೋದು ಲೇಡೀಸ್ನ. ಸೊ ಮದುವೆ ಆಗಿದ್ದಾರೆ, ಅಡಲ್ಟ್ಸ್ ಆಗಿದ್ದಾರೆ ಅವರು, ಹದಿನೆಂಟು ಇಪ್ಪ ಮೂವತ್ತು ವರ್ಷ ನಲ್ವತ್ತು ವರ್ಷ ಇದ್ದಾರೆ ಅಂತಂದರೆ ಮದುವೆ ಆಗಿರೋರು ಆ ಥರ ಇದ್ದರೆ ಎಮ್ ಆರ್ ಎಸ್ನ ಸೆಲೆಕ್ಟ್ ಮಾಡ್ಬೋದು. ಸೊ ಇವಾಗ ನಾನು ಮಿಸ್ಟರ್ನ ಸೆಲೆಕ್ಟ್ ಮಾಡಿಕೊಂಡು ಒಂದು ನೇಮನ್ನು ಎಂಟ್ರ್ ಮಾಡ್ತಾ ಇದ್ದೀನಿ. ಸೊ ಎಕ್ಸಾಂಪಲ್ ನಿಮ್ಮ ನೇಮ್ ಬಂದ್ಬಿಟ್ಟು ಕಿರಣ್ ಅಂತ ಇದ್ದೆ ಅಂತಂದರೆ ಜಸ್ಟ್ ಕಿರಣ್ ಅಂತ ಹಾಕ್ತೀರಿ. ಸೊ ಇಲ್ಲಿ ಲಾಸ್ಟ್ ಲಾಸ್ಟ್ ನೇಮ್ ನಮ್ಮದು ಏನಿಲ್ಲಪ್ಪ, ಬರೀ ಕಿರಣ್ ಮಾತ್ರ ಇರೋದು ಅಂತಂದರೆ ಅವಾಗ ನೀವು ಏನು ಮಾಡ್ಬೋದು, ಕಿರಣ್ ಕಿರಣ್ ಅಂತ ಎರಡು ಸಲ ನೀವು ನಿಮ್ಮ ನೇಮನ್ನು ಎಂಟ್ರ್ ಮಾಡ್ಬೋದು. ಸೊ ಅರ್ಥ ಆಯ್ತಲ್ವಾ? ಸೊ ಕಿರಣ್ ಅಂತ ಇತ್ತಂದರೆ ಕಿರಣ್ ಕಿರಣ್ ಅಂತ ಎರಡು ಸಲ ಎಂಟ್ರ್ ಮಾಡ್ಬೋದು. ಸಮ್ಟೈಮ್ಸು ಲಾಸ್ಟ್ ನೇಮ್ ಅದು ಕೇಳಲ್ಲ, ಒಂದ್ಸರಿ ಕೇಳುತ್ತೆ. ಸೊ ಕೇಳ್ತಪ್ಪ ಅಂತಂದರೆ ನೀವು ಮಸ್ಟ್ ಆ್ಯಂಡ್ ಶುಡ್ಡಾಗಿ ಎರಡು ಸಲ ಈ ನೇಮನ್ನು ಎಂಟ್ರಿ ಮಾಡ್ಬೋದು, ಏನು ತೊಂದರೆ ಇಲ್ಲ, ಓಕೆನಾ? ಸೊ ಇವಾಗ ನಿಮ್ಮದು ಕಿರಣ್ ಕುಮಾರ್ ಅಂತ ಇತ್ತು ಅಂದ್ಕೊಳ್ಳಿ, ಎಕ್ಸಾಂಪಲು ಕಿರಣ್ ಇದೆಲ್ಲ ಕಿರಣ್ ಕುಮಾರ್ ಇತ್ತಂತಂದರೆ ಇಲ್ಲಿ ಕಿರಣ್ ಕುಮಾರ್ ಅಂತ ಫಸ್ಟ್ ನೇಮಲ್ಲಿ ಹಾಕಿದ್ದೀನಲ್ವಾ, ಈ ಥರ ಹಾಕಕ್ಕೆ ಹೋಗ್ಬೇಡಿ, ಲಾಸ್ಟ್ ನೇಮಲ್ಲಿ ಕುಮಾರ್ ಅಂತ ಹಾಕಿ. ಕಿರಣ್ ಕುಮಾರ್ ಅಂತ ಇತ್ತಪ್ಪ ಅಂದರೆ ಅಂದರೆ ಫಸ್ಟ್ ಟೈಮ್ ಕಿರಣ್ ಹಾಕ್ಬಿಟ್ಟು ಎರಡನೇ ನೇಮ್ ಬಂದ್ಬಿಟ್ಟು ಕುಮಾರ್ ಅಂತ ಹಾಕ್ಬೋದು. ನೋಡಿ ಈ ರೀತಿ ಫಸ್ಟ್ ನೇಮ್ ಬಂದ್ಬಿಟ್ಟು ಕಿರಣ್ ಇದೆ, ಲಾಸ್ಟ್ ನೇಮ್ ಬಂದ್ಬಿಟ್ಟು ಕುಮಾರ್ ಅಂತ ಇದೆ. ಸೊ ಈ ರೀತಿ ಕಿರಣ್ ಕುಮಾರ್ ಅಂತ ಹಾಕ್ಬೋದು. ಇನ್ನೊಂದು ಥರ ನೇಮ್ ಇರ್ತವೆ ಮೂರು ಮೂರು ನೋಡಿ, ಕಿರಣ್ ಕುಮಾರ್ ಬಿ ಕೆ ಅಂತ ಇರುತ್ತೆ. ಸೊ ಈ ರೀತಿ ಏನು ಮಾಡೋದಪ್ಪ ಅಂತಂದರೆ ನೋಡಿ, ಕಿರಣ್ ಕುಮಾರ್ ಬಿ ಕೆ ಅಂತ ಇತ್ತು ಅಂತಂದರೆ ಕಿರಣ್ ಕುಮಾರ್ ಅದನ್ನು ಫಸ್ಟ್ ನೇಮಲ್ಲಿ ಹಾಕಿ, ಬಿ ಕೆ ಅನ್ನು ತೆಗೆದ್ಬಿಟ್ಟು ಲಾಸ್ಟ್ ನೇಮಲ್ಲಿ ಹಾಕಿ, ಈ ರೀತಿ. ಅರ್ಥ ಆಯ್ತಲ್ವಾ? ಕಿರಣ್ ಅಂತ ಇತ್ತು ಅಂದರೆ ಎಕ್ಸಾಂಪಲ್ ಹೇಳ್ತಿರೋದು, ನೆಕ್ಸ್ಟ್ ಮಂಜು ಅಂತ ಇರ್ಬೋದು ಅಥವಾ ಅಭಿಷೇಕ್ ಅಂತ ಇರ್ಬೋದು, ಈ ರೀತಿ. ಸೊ ಕಿರಣ್ ಅಂತ ಇತ್ತು ಅಂದರೆ ಮಾತ್ರ ಕಿರಣ್ ಕಿರಣ್ ಅಂತ ಎರಡು ಸರಿ ಹಾಕ್ಬೋದು. ಕಿರಣ್ ಕುಮಾರ್ ಅಂತ ಇತ್ತಪ್ಪ ಅಂದರೆ ಕಿರಣ್ ಅನ್ನೋದನ್ನು ಫಸ್ಟ್ ನೇಮ್ ಹಾಕ್ಬೋದು, ಕುಮಾರ್ ಅನ್ನೋದನ್ನು ಲಾಸ್ಟ್ ನೇಮ್ ಹಾಕ್ಬೋದು. Sometimes Kiran Kumar B K ಅಂತ ಇತ್ತಪ್ಪ ಅಂದರೆ ಕಿರಣ್ ಕುಮಾರ್ ಅನ್ನೋದನ್ನು ಫಸ್ಟ್ ನೇಮ್ ಹಾಕ್ಬೋದು, ಬಿ ಕೆ ಅನ್ನೋದನ್ನು ಲಾಸ್ಟ್ ನೇಮ್ ಹಾಕ್ಬೋದು. ಸೇಮ್ ಲೇಡೀಸ್ ಕೂಡ ಇದೇ ರೀತಿ ಇರುತ್ತೆ. ಅವಾಗ ನೀವು ಇಲ್ಲಿ ಎಮ್ ಆರ್ ಎಸ್ ಅಥವಾ ಮಿಸ್ಸಸ್ಸು ಮದುವೆ ಆಗಿದ್ದರೆ, ಮದುವೆ ಆಗಲದೇ ಇದ್ದರೆ ನೀವು ಇದನ್ನು ಇದ್ರ ಎರಡರ ನೀವು ಒಂದು ಸೆಲೆಕ್ಟ್ ಮಾಡ್ಬೋದು. ಬಟ್ ಹದಿನೆಂಟು ವರ್ಷ ಮೇಲೆ ಇದ್ದಾರೆ ಅವರು ಅಂತಂದರೆ ಅಥವಾ ಮದುವೆ ಆಗಿದ್ದಾರೆ ಅಂತಂದರೆ ನೀವು ಎಮ್ ಆರ್ ಎಸ್ನ ಸೆಲೆಕ್ಟ್ ಮಾಡ್ಬೋದು. ಸೊ ಇವಾಗ ನಾನು ಎಮ್ ಆರ್ ಎಸ್ನ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ನೀವು ಎಕ್ಸಾಂಪಲು ಪೂಜಾ ಅಂತ ಇತ್ತು ಅಂತಂದರೆ, ಪೂಜಾ ಅಷ್ಟೇ ಇತ್ತು ಅಂತಂದರೆ ಎರಡು ಸಲ ನೀವು ಪೂಜಾ ಪೂಜಾ ಅಂತ ಹಾಕ್ಬೋದು. ಅಥವಾ ಪೂಜಾ ಬಿ ಕೆ ಅಂತ ಇತ್ತು ಅಂತಂದರೆ ಬಿ ಕೆನ ತೆಗೆದುಬಿಟ್ಟು ಲಾಸ್ಟ್ ನೇಮಲ್ಲಿ ಹಾಕ್ಬೋದು, ಈ ರೀತಿ. ಸೊ ಒಟ್ಟಿನಲ್ಲಿ ನೇಮನ್ನು ಸ್ಪ್ಲಿಟ್ ಮಾಡ್ಬೋದು, ಅರ್ಧ ಅರ್ಧ ನೇಮನ್ನು ಫಸ್ಟ್ ನೇಮು ಮತ್ತು ಲಾಸ್ಟ್ ನೇಮ್ಗೆ ಸ್ಪ್ಲಿಟನ್ನು ಮಾಡ್ಬೋದು. ಸೊ ಇದು ಅಡಲ್ಟ್ಸ್ ಆಯ್ತಲ್ವಾ. ಚಿಲ್ಡ್ರನ್ಸ್ ಬಂದ್ಬಿಟ್ಟು ಸೊ ಹುಡುಗ ಹೋಗ್ತಿದ್ರೆ ಮಾಸ್ಟರ್ ಆಗ್ತಾನೆ, ಹುಡುಗಿ ಹೋಗ್ತಿದ್ರೆ ಮಿಸ್ ಚೈಲ್ಡು, ಸಣ್ಣ ಮಕ್ಕಳಿದ್ರೆ. ಸೊ ನನ್ನ ಮಾಸ್ಟರ್ನ ಹಾಕ್ತಾ ಇದ್ದೀನಿ. ಇದು ಸೇಮು, ನೀವು ಇಲ್ಲಿ ಎಂಟ್ರ್ ಮಾಡಿದ್ರಲ್ಲ ಹುಡುಗನ ನೇಮನ್ನು ಎಂಟ್ರ್ ಮಾಡಿದ್ರಲ್ಲ ಕಿರಣ್ ಕಿರಣ್ ಅಂತ ಹೇಳ್ಬಿಟ್ಟು, ಅದೇ ರೀತಿಯೇ ಫಸ್ಟ್ ನೇಮು ಲಾಸ್ಟ್ ನೇಮ್ ಹಾಕಬೇಕಾಗುತ್ತೆ. ಮತ್ತು ಡೇಟ್ ಆಫ್ ಬರ್ತನ್ನು ನಾವು ಇಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ, ಮತ್ತು ಏಜನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಸಿಂಪಲ್ ಅಷ್ಟೇ. ಇದೇನು ತುಂಬ ನಿಮಗೆ ನೇಮ್ಗಳನ್ನ ಎಂಟ್ರಿ ಮಾಡೋದು ಒಂಥರ ಕನ್ಫ್ಯೂಸ್ ಆಗೋದು ಆ ಥರ ಏನೂ ಇಲ್ಲ. ನಿಮಗೆ ಇದು ಹೇಳ್ದಾಗೆ as per the I D proof ನಿಮ್ಮ ನೇಮ್ ಹೇಗಿರುತ್ತೋ ಆ ರೀತಿ ನೀವು ಇಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ. ಒಂದ್ಸಲ ತುಂಬ ದೊಡ್ಡ ನೇಮ್ ಬರ್ತವೆ. ಎಕ್ಸಾಂಪಲ್ ಒಂದು ನೇಮ್ ಹೇಳ್ತೀನಿ ನೋಡಿ, ಕಡ್ಲೆಪ್ಪನವರ ನರಸಿಂಹರಾಜು ಅಂತ ಇರುತ್ತೆ. ಸೊ ಅವಾಗ ಏನು ಮಾಡ್ಬೋದು, ಇಲ್ಲಿ ಕಡ್ಲೆಪ್ಪನವರ ಅಂತ ಹೇಳ್ಬಿಟ್ಟು ಇಲ್ಲಿ ಟೈಪ್ ಮಾಡ್ಬೋದು, ನರಸಿಂಹರಾಜು ಅಂತ ಹೇಳ್ಬಿಟ್ಟು ಸೆಕೆಂಡ್ ನೇಮಲ್ಲಿ ಟೈಪ್ ಮಾಡ್ಬೋದು, ಇದೇ ರೀತಿ. ಸೊ ಇದರಲ್ಲಿ ಏನಾದ್ರು ಡೌಟ್ ಇದ್ದರೆ ಏನಾದ್ರು ಕೇಳಬೇಕನ್ಸಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ನಿಮ್ಮ ಕಮೆಂಟಿಗೆ ನಾನು ಖಂಡಿತ ರಿಪ್ಲೈ ಮಾಡ್ತೀನಿ. ಮತ್ತು ನಿಮ್ಮ ನೇಮ್ ಈ ರೀತಿ ಇದೆ ಬ್ರದರ್, ನನಗೆ ಗೊತ್ತಾಗ್ತಿಲ್ಲ ಎಂಟರ್ ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ, ನಿಮ್ಮ ನೇಮನ್ನು ನಾನು ಖಂಡಿತ ನಿಮಗೆ ರಿಪ್ಲೈ ಮಾಡ್ತೀನಿ. ಮತ್ತು ಏನಾದ್ರು ಡೌಟ್ ಇದ್ದರೆ ಏನಾದ್ರು ಕೇಳಬೇಕನ್ಸಿದ್ರೆ ನನ್ನ ಇನ್ಸ್ಟಾಗ್ರಾಮಲ್ಲೂ ನನ್ನ ಮೆಸೇಜ್ ಮಾಡಿ, ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ನೀವು, ನಿಮಗೆ ನಿಮಗೆ ನಾನು ಖಂಡಿತ ಆನ್ಸರನ್ನು ಮಾಡ್ತೀನಿ. ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಈ ವಿಡಿಯೋ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಈ ಒಂದು ಇನ್ಫಾರ್ಮೇಷನ್ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ take care, bye bye, see you.